ಇದು ಸರ್ಕಾರ ನಡೀತಾ ಇರೋದು. ಇಲ್ಲೆಲ್ಲ ಹೋಗಿ ಅಲ್ಲಿ ಬೆಳಗಾವಿಯಲ್ಲಿ 100 ವರ್ಷದ ಶತಮಾನೋತ್ಸವ ಕಾರ್ಯಕ್ರಮ ಗಾಂಧೀಜಿಯವರ ಹೆಸರಿನಲ್ಲಿ ಮಾಡಿ ರಾಜ್ಯದಲ್ಲಿ ಗೂಂಡಾಗಿರಿ ವರ್ತನೆಗೆ ಅವಕಾಶ ಕೊಟ್ಕೊಂಡು ಗಾಂಧೀಜಿ ಹೆಸರು ಉಳಿಸ್ತೀರಾ? ಅದು ಕೋಟ್ಯಾಂತರ ರೂಪಾಯಿ ಜನಗಳ ದುಡ್ಡದು. ಜನಗಳ ದುಡ್ಡು ಖರ್ಚು ಮಾಡಿ ಕೋಟ್ಯಾಂತರ ರೂಪಾಯಿನ ಈ ಕಾರ್ಯಕ್ರಮ ಮಾಡಿ ಏನು ಸಾಧನೆ ಮಾಡೋದಕ್ಕೆ ಏನು ಸಂದೇಶ ಕೊಡ್ತೀರಿ ನೀವು?
ಸರ್, ಶಾಸಕರುಗಳು ಹೇಳ್ತಾ ಇದಾರೆ ಬಹಳಷ್ಟು ಕೊಲೆ ಆರೋಪ, ಅಂದ್ರೆ ಕೊಲೆಗೆ ಸ್ಕೆಚ್ ಹಾಕಿದ್ದಾರೆ ಅಂತ ಒಂದ್ ಕಡೆ CTRavi ಅವರು ಹೇಳ್ತಾ ಇದ್ರು, ಮುನಿರತ್ನ ಅವ್ರು ಹೇಳ್ತಾರೆ.
ನಾನು ಅದಕ್ಕೆ ಹೇಳಿದ್ದು, ಇದು ಒಂದು ನಾಗರಿಕ ಸರ್ಕಾರವ? ಇಂಥ ಒಂದು ವಾತಾವರಣ ಎಂದಾದರೂ ನೀವು ಕಂಡಿದ್ದೀರ ಕರ್ನಾಟಕದಲ್ಲಿ? ಈ ರೀತಿಯ ವಾತಾವರಣದಲ್ಲಿ ಮುಂದಿನ ದಿನ ಎಲ್ಲಿಗೆ ಹೋಗುತ್ತಿದು? ಇವರೇ ಪರ್ಮನೆಂಟಾಗಿ ಅಧಿಕಾರದಲ್ಲಿ ಇರ್ತಾರ? ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ, ಅವರು ಇದೇ ರೀತಿ ಮುಂದುವರಿಸಿದರೆ ರಾಜ್ಯ ಏನಾಗಬೇಕು?
ಅಣ್ಣ, ಮಂಡ್ಯ ಪೋಸ್ಟ್ ಆಫೀಸಲ್ಲಿ ಪತ್ರ ವಿನಿಮಯಗಳ ವಿಭಾಗ ಅಂತ ಒಂದೈತೆ, ಅದನ್ನ ಮೈಸೂರಿಗೆ ವಿಲೀನ ಮಾಡಬೇಕು ಅನ್ನೋದು
ಈಗ ನನಗದ್ರಾಗ ಮನವಿ ಕೊಟ್ಟಿದ್ದಾರೆ, ಸೆಟ್ರೇಟ್ ಮಾಡ್ತಾರೆ.
ಸರ್
ಸರ್.
ಉಡುಪಿ
ಸರ್ ಸರ್ ಚಿನ್ನ
ಮೈಸೂರು
ಜಿಲ್ಲೆಯಲ್ಲಿ ಸೈನಿಕ
ಬೆಳ್ಳಿದ ಒಂದು ಆರೋಪ ಮಾಡಿದ್ರೆ ಸರ್, ಚಿನ್ನ
ಹಾಂ,
ಹುತಾತ್ಮರಾಗಿದ್ದಾರೆ ಸರ್.
ಬೆಳ್ಳಿದು ಗೋಲ್ಡ್ ಸರ್ 9 ಕೋಟಿ ಇದ್ರದ್ದು, ಅದರಲ್ಲಿ ಆರೋಪಿ ಸ್ಥಾನದಲ್ಲಿರುವಂತ ಮಹಿಳೆ ಸರ್ ಒಂದು ಆರೋಪ ಮಾಡಿದ್ದಾರೆ, ಸೆಂಟ್ರಲ್ ಮಿನಿಸ್ಟರ್ PA ಕೈವಾಡ ಇದೆ ಈ ಒಂದು ಪ್ರಕರಣದಲ್ಲಿ.
ನಾನು ಆರೋಪ ಮಾಡ್ತಾ ಇಲ್ಲಪ್ಪ. ಹಾಂ ಹಾಂ, ಗೊತ್ತಿಲ್ಲಪ್ಪ ನನಗೆ ಯಾವ ಸೆಂಟ್ರಲ್ ಮಿನಿಸ್ಟ್ರು ಅದನ್ನ ಕೈವಾಡ ಯಾವ ಸೆಂಟ್ರಲ್ ಮಿನಿಸ್ಟ್ರದು ಪಾಪ ಹೇಳ್ಕೊಳ್ಳಿ ಏನು ಕೈವಾಡ ಇದೆ ಅಂತ.
ಉಡುಪಿ ಜಿಲ್ಲೆಯಲ್ಲಿ ಸೈನಿಕ ಹುತಾತ್ಮರಾಗಿದ್ದಾರೆ.
ಈಗ ಉಡುಪಿ ಜಿಲ್ಲೆ ಒಂದರಲ್ಲೇ ಅಲ್ಲ, ರಾಜ್ಯದ 5 ಜನ ಏನು ಆ ಅಪಘಾತದಲ್ಲಿ ತೀರ್ಕೊಂಡಿದ್ದಾರೆ.
5 ಜನ ಸತ್ತೋಗಿದ್ದಾರೆ. 3 ಜನ
ಅದರಲ್ಲಿ 3 ಜನ ಕನ್ನಡಿಗರೇ ಇದ್ದಾರೆ, ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು. ಆ ಕುಟುಂಬಕ್ಕೆ ಎಲ್ಲ ರೀತಿಯ ದುಃಖ ಭರಿಸ್ತಕ್ಕಂಥ ಶಕ್ತಿ ಭಗವಂತ ನೀಡಬೇಕು. ಇವತ್ತು ಅಪಘಾತದಲ್ಲಿ ಅದು ಸುಮಾರು 150 ಅಡಿ ಪಾತಾಳಕ್ಕೆ ಬಿದ್ದಂಥ ಒಂದು ವಾಹನದಲ್ಲಿ ಪ್ರವಾಸ ಮಾಡಬೇಕಾದ್ರೆ ಆದಂಥ ಅನಾಹುತ ಏನಿದೆ, ನಿಜಕ್ಕೂ ಒಂದು ರೀತಿಯ ಕರುಣಾಜನಕವಾದಂಥ ಒಂದು ಘಟನೆ ಅದು. ಸರ್ಕಾರ ಎಲ್ಲ ರೀತಿಯಲ್ಲಿ ಆ ಕುಟುಂಬಗಳ ನೆರವಿಗೆ ಆರ್ಥಿಕ ಶಕ್ತಿಯನ್ನು ತುಂಬಬೇಕು ಅನ್ನೋದು ನಾನು ಮನವಿ ಮಾಡ್ತೀನಿ.
ಸರ್, ಮೈಸೂರು KRS ರಸ್ತೆಗೆ Siddaramaiah ಅವರ ಹೆಸರಿಡೋಕೆ ಅಂತ ಮುಂದಾಗ್ತಿದ್ದಾರೆ ಸರ್.
ಇದೆಲ್ಲ ಯಾರ್ಯಾರ ಹೆಸರು ಬೇಕಾದ್ರೂ ಇಟ್ಕೊಳ್ಳಿ ಬನ್ನಿ.